ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಸುಲದಹಳ್ಳಿ ಗ್ರಾಮದ ರೈತರು ಬೆಳೆದ ಬೆಳೆ ಟೊಮ್ಯಾಟೊ ಮತ್ತು ತೊಗರಿ ಮತ್ತು ಶೇಂಗಾ, ರಾಗಿ, ಸೌತೆ ಬೆಳೆಯನ್ನು ಬೆಳೆದಿದ್ದು, ಅಲ್ಲಿ ಜೆಎಸ್ಡಬ್ಲ್ಯೂ ಕಂಪನಿ ಧೂಳಿನಿಂದ ರೈತರ ಬೆಳೆದ ಬೆಳೆ ನಾಶವಾಗುತ್ತಿದೆ. ಇದರ ವಿರುದ್ಧ 31-12-2026ರಂದು ಬಿಎಸ್ಪಿ ನ್ಯೂಸ್ ಚಾನೆಲ್ ಮುಖಾಂತರ ಮಾನ್ಯ ತಾಲೂಕಾ ತಹಶೀಲ್ದಾರ್ ಅವರಿಗೆ ಮತ್ತು ವಿಲೇಜ್ ಅಕೌಂಟೆಂಟ್ ಅವರಿಗೆ, ಕಂಪನಿಯ ಅಧಿಕಾರಿಯವರಿಗೆ ಮನವಿ ಮಾಡಲಾಗಿತ್ತು. ಇದಕ್ಕೆ ಸ್ಪಂದನೆ ನೀಡಿ ಸುಲದಹಳ್ಳಿ ವಿಲೇಜ್ ಅಕೌಂಟೆಂಟ್ ಸ್ಥಳ ಪರಿಶೀಲನೆ ಮಾಡಿ ಅಲ್ಲೇ ಇದ್ದಂತಹ ರೈತರಿಗೆ ಯಾವುದೇ ಕಾರಣಕ್ಕೆ ಜೆಎಸ್ಡಬ್ಲ್ಯೂ ಕಂಪನಿ ಕೆಲಸವನ್ನು ಮಾಡಬಾರದು ಎಂದು ಮೌಖಿಕವಾಗಿ ಅಲ್ಲೇ ಇದ್ದಂತಹ ಅಧಿಕಾರಿಗಳು ತಿಳಿಸಿ ರೈತರಿಗೂ ಭರವಸೆ ಕೊಟ್ಟು ಹೋಗಿರುತ್ತಾರೆ. ಇದನ್ನು ಲೆಕ್ಕಿಸದೆ ಜೆಎಸ್ಡಬ್ಲ್ಯೂ ಕಂಪನಿ ಅಧಿಕಾರಿಗಳು, ಅದೇ ಕಂಪನಿಯ ಕಾರ್ಮಿಕರು ಮತ್ತೆ ಅಲ್ಲಿ ಮಣ್ಣು ತೆಗೆಯುವ ಕೆಲಸವನ್ನು ಪ್ರಾರಂಭಿಸುತ್ತಿದ್ದಾರೆ. ಅಲ್ಲೇ ಬೆಳೆದಿರತಕ್ಕಂತಹ ಬೆಳೆಯ ರೈತರ ಮೇಲೆ ದಬ್ಬಾಳಿಕೆ ಮಾಡಿಸುತ್ತಾರೆ. ಇದಕ್ಕೆ ರೈತರ ಸರ್ಕಾರಿ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಹೇಳಿದರೂ ಕೂಡ ಯಾವುದೇ ಕಿಮ್ಮತ್ತು ಕೊಡದೆ ಮತ್ತೆ ಕೆಲಸವನ್ನ ಮುಂದುವರಿಸುತ್ತಿದ್ದಾರೆ. ಮತ್ತೆ ಸಂಘಟನೆಯವರು ಮನವೊಲಿಸಿ ಮಾಧ್ಯಮದವರ ಮುಖಾಂತರ ದೂರನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಡಿಯೋ ಮನವಿ ಮಾಡಿರುತ್ತಾರೆ. ಇದಕ್ಕೆ ಅಧಿಕಾರಿಗಳು ಇಂತಹ ಕಂಪನಿಯ ವಿರುದ್ಧ ಸರಿಯಾದ ಕಾನೂನು ಕ್ರಮವನ್ನು ಜರುಗಿಸಬೇಕು ಮತ್ತು ರೈತರಿಗೆ ಅವರ ಬೆಳೆ ಪರಿಹಾರವನ್ನು ಕೊಡಿಸಬೇಕು. ಕಂಪನಿಯ ಅಧಿಕಾರಿಗಳನ್ನು ರೈತರ ಮೇಲೆ ಹಲ್ಲೆ ಮಾಡಿದರೆ, ಹಲ್ಲೆ ಮಾಡಿ ಎಂದು ಪ್ರಚೋದನೆ ಮಾಡಿದರೆ ಇವರ ವಿರುದ್ಧ ಕಾನೂನಿನ ಅಡಿಯಲ್ಲಿ ಕ್ರಮ ವಹಿಸಬೇಕೆಂದು ದಲಿತ ಮುಖಂಡರು ಮತ್ತು ರೈತರು ಆಗ್ರಹಿಸಿದ್ದಾರೆ. ಇವರ ವಿರುದ್ಧ ಯಾವುದೇ ಕಾನೂನು ಕ್ರಮ ಜರುಗಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಂಘಟನೆಯವರು ಮತ್ತು ರೈತರು ಸೇರಿ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟಿರುತ್ತಾರೆ. ವರದಿ ಎಚ್ ಪಂಪಾಪತಿ.
ಕೆಲಸ ಮಾಡಂಗಿಲ್ಲ ಆಗಿ.
लोड करना चढ़ा दिया ना साइड में।
ನಾವು 2 ತಿಂಗಳ ಫಲ ಇದು ಹೋಗತಕ್ಕನ ಕೆಲಸ ನಿಲ್ಸ್ರಿ.
ಊಟ ಬಿಟ್ಟ ಏನು?
ನೀವೇನು ಪರಿಹಾರ ಕೊಟ್ಟಿಲ್ಲ ನಮಗೆ. ಅದು ಇವಾಗ ಎಲ್ಲ ರಂಗೋಲಿ ಬಿದ್ದು ಬಿಟ್ಟದ, ಹೋಗ್ಬಿಡ್ತತಿ ಇನ್ನೊಂದು ವಾರಕ್ಕೆ. ನಾವೇನ್ ಮಾಡೋಣ?
ಮೇಡಮ್ ಅವರು ಒಂದ್ಸಲ ಬಂದು ಹೋದ್ರು. ಬಂದಾಗ ನಮ್ಮನ್ನ ಕರೀತಾರೆ ಅಂತೇಳಿ ನಾವು ಕಾಯ್ ನೋಡ್ತಿದ್ವಿ. ನಾವು ಬರೋದ್ರೊಳಗೆ ಅವರು ಮೇಡಮ್ ಅವ್ರು ಹೋಗ್ಬಿಟ್ರು.
ತಹಶೀಲ್ದಾರ್ ಮೇಡಮ್ ಅವ್ರು ಬಂದಿದ್ದಾರೆ.
ಮೇಡಮ್ ಅವರು ಬಂದಿದ್ರು.
ಗಮನಕ್ಕೆ ಬಂದಿದೆ ಅವ್ರಿಗೆ.
ಬಂದಿದ್ರಂತೆ.
ವಿಲೇಜ್ ಅಕೌಂಟ್ RI ಅವ್ರು ಏನು ಬಂದಿದ್ದಾರಾ?
ನಿನ್ನೆ ಬಂದಿದ್ರು. ನಿನ್ನೆ ಹೇಳಿದ್ರು, ಇಲ್ಲ ನಾವು ನಾಳೆ ಬರ್ತೀವಿ, ತೋಟಗಾರಿಕೆ ಇಲಾಖೆಯವ್ರನ್ನೆಲ್ಲ ಕರ್ಕೊಂಡ್ ಬರ್ತೀವಿ, ತೋಟಗಾರಿಕೆ ಇಲಾಖೆಯವ್ರನ್ನೆಲ್ಲ ಕರ್ಕೊಂಡ್ಬಂದು ನಿಮ್ಮ ಬೆಳೆ ಎಷ್ಟು ನಷ್ಟ ಆಗೈತೆ, ಏನು ಸಮಸ್ಯೆ ಆಗೈತೆ, ಇದನ್ನೆಲ್ಲ ನಾವು ಪರಿಹಾರ ಕೊಡಿಸ್ತೀವಿ, ಇದಕ್ಕೆ ಅವರಿಗೆ ತಹಸೀಲ್ದಾರಿ ಕಂಪ್ನಿಗೆ ಒಂದು ನೋಟಿಸ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಬಂದಿಲ್ಲ ಅವರು, ಯಾರೂ ಬಂದಿಲ್ಲ.
ಹೌದಾ? ಇವಾಗ
ಮತ್ತು ಭೂವಿಜ್ಞಾನ ಇಲಾಖೆಯವ್ರು ಬಂದಿದ್ರು. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವ್ರು ಅಲ್ಲಿ ಏನು ಡಿಕ್ಕಿಂಗ್ ಮಾಡ್ತಾ ಇದಾರಲ್ಲ ಮಣ್ಣು, ಆ ಮಣ್ಣು ಡಿಕ್ಕಿಂಗ್ ಆ ಒಂದು ಸರ್ವೆ ನಂಬರಿಂದ ಇನ್ನೊಂದು ಸರ್ವೆ ನಂಬರ್ಗೆ ಡಂಪಿಂಗ್ ಮಾಡ್ತಾ ಇದ್ದಾರೆ ಮಣ್ಣನ್ನು.
ಎಷ್ಟಡಿ ಸುಮಾರು?
ಸುಮಾರು ಅಂದ್ರೆ ಒಂದು 7-8 10 ಅಡಿ ಡಂಪಿಂಗ್ ಮಾಡ್ತಾ ಇದ್ದಾರೆ, ಒಂದು 10 ಅಡಿ. ಆಮೇಲೆ ಆ ಕಡೆಗೆಲ್ಲ ಇನ್ನೊಂದು ಹೊಲಕ್ಕೆ, ಒಂದು ಸರ್ವೆ ನಂಬರ್ ಹೊಲದಿಂದ ಇನ್ನೊಂದು ಸರ್ವೆ ನಂಬರ್ ಹೊಲಕ್ಕೆ.
ಇನ್ನೊಂದು ಹೊಲಕ್ಕೆ.
ಪರ್ಮಿಷನ್ ತಗೊಂಡಿದಾರಂತೆ ಅವರು?
ಪರ್ಮಿಷನ್ ತಗೊಂಡಿಲ್ಲ ಅವರು. ಯಾವುದೇ ಒಂದು ಪರ್ಮಿಷನ್ ತಗೊಂಡಿಲ್ಲ. ಬೆಳಿಗ್ಗೆ ನಾವು ವಿಲೇಜ್ ಅಕೌಂಟ್ರಿಗೆ ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ನಾವು ಯಾವುದೋ ಕಂದಾಯ ಇಲಾಖೆಯಿಂದ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ PDOನ ಕೇಳಿದ್ವಿ, ಸರ್ ನೀವೇನಾದರೂ NA ಕೊಟ್ಟಿದ್ರಾ ಅಥವಾ ಏನಾದ್ರು ಪರ್ಮಿಷನ್ ಕೊಟ್ಟಿದ್ರೆ? ನಾವು ಪರ್ಮಿಷನ್ ಕೊಟ್ಟಿಲ್ಲ, NA ನಾವು NOC ಕೊಟ್ಟಿಲ್ಲ ಅಂತ ಹೇಳಿದ್ರು ಅವರು ಕೂಡ. ಈ ಕಂಪ್ನಿಯವ್ರಿಗೆ ಕೇಳಿದರೆ, ರೈತರನ್ನೆಲ್ಲ ಸುಮ್ಮನೆ ಬೇಕಾಬಿಟ್ಟಾಗಿ ಮಾತಾಡೋದು, ನಾವು ಖರೀದಿ ಮಾಡ್ಕೊಂಡಿದ್ವಿ, ನಾವು ಮಾಡ್ತಾ ಇದೀವಿ ಅಂತೇಳಿ ನಮ್ಮ ಅಕ್ಕಪಕ್ಕ ಈ ಇಲ್ಲಿರ್ತಕ್ಕಂಥ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅವ್ರ ಕಂಪ್ನಿಯವರು.
ಮತ್ತೆ FIR ಮಾಡಿಸಿರ್ಬೇಕಾಗತ್ತಲ್ಲ
ಅದು ದೊಡ್ಡ
ದೌರ್ಜನ್ಯ ಮೀನ್ಸು ಗಲಾಟೆ ಅಲ್ಲೇ ಮಾಡ್ದಂಗೆ ಆಗ್ತತಿ. ಆಮೇಲೆ ನೀವು ಕೇಳಕ್ ಹೋದಾಗ ಅವ್ರು ಮಾಡಕ್ ಬರಬಾರ್ದು ಆ ರೀತಿ. ರೈತರನ್ನ ನಿಮ್ಮ ಸಹಕಾರ ತಗೊಂಡೇ ಮಾಡ್ಬೇಕಲ್ಲ ಅವರು.
ಬಂದಿಲ್ಲ. ನಾವು ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಮಾಡಿಲ್ಲ, ನಾವೇನು ತಹಸೀಲ್ದಾರ್ಗೆ ಹೇಳಿವಿ, ಆಮೇಲೆ
ಕಂದಾಯ ಇಲಾಖೆಗೆ
ಕಂದಾಯ ಇಲಾಖೆ
ಕಂದಾಯ ಇಲಾಖೆಗೆ ಬರ್ತೈತೆ ಭೂಮಿ ಅಂತ ಹೇಳಿ ಕಂದಾಯ ಇಲಾಖೆಗೆ ಹೇಳಿದ್ವಿ. ಯಾಕಂದ್ರೆ ಒಂದ್ಸಲ ನಮ್ಮ ತಹಸೀಲ್ದಾರ್ ಮೇಡಮ್ ಬಂದಿದ್ರು.
ನಮ್ಗೆಲ್ಲ ಬಾರಿ ಲಾಸ್ ಆಗೈತೆ ಸರ್. ನಮ್ಗೆ ಏನಾನ ಪರಿಹಾರ ಕೊಟ್ರೆ ಮಾತ್ರ ಕೆಲಸ ಮಾಡಕ್ ಬಿಡ್ತಿದ್ರೆ ಬಿಡೋದಿಲ್ಲ.
ಯಾರನ್ನ? ಕಂಪ್ನಿಯವ್ರನ್ನ?
ಮತ್ತೆ
ಅವರು ಎಷ್ಟು ಸಾರಿ ಕೇಳಿದ್ರೆ ಕೂಡ ಅವರು ಏನು ಪರಿಹಾರ
ಈಗೆಲ್ಲ ಎಷ್ಟು ಲಾಸ್ ಆಗೈತಮ್ಮ ಈಗ?
ನಮ್ಗೆ ಬಹಳ ಲಾಸ್ ಆಗೈತೆ ಸರ್. ಇವಾಗ ಒಟ್ಟಿಗೆ ದಿನ 3-4 ಕ್ವಿಂಟಲ್ ಕೊಡ್ತಿದ್ವಿ ನಾವು, ಇವಾಗ 1 ಕ್ವಿಂಟಲ್ ಕೊಡಕ್ ಬರಲ್ಲ.
ಈಗ ಮಾಡಿದ್ದು ಕೂಲಿ ಸಮೇತ
ಇಲ್ಲ
ಸರ್, ಎಲ್ಲ ಪ್ರತಿಯೊಂದು ಕೂಡ ಕಂಪನಿ ಹತ್ರನೇ ನಾವು ಸಾಲ ಮಾಡಿ
ಪೈಪಿಂಗು, ಕೋಲು ಗೀಲು ಏನು
ತಂತಿ ಕೋಲು ಇವ 5 ರೂಪಾಯಿ ಒಂದು 15 ರೂಪಾಯಿ 20 ರೂಪಾಯಿ ಒಂದು ಕೋಲ್ ಬೀಳ್ತಾವೆ. 100 ರೂಪಾಯಿ 120 ರೂಪಾಯಿ ಕೆಜಿ ಬರೀ.
ಅದನ್ನೆಲ್ಲ ಲೆಕ್ಕ ಹಾಕಿ ನಿಮ್ಗೇನು ಈಗ ನಿಮ್ಗೇನು ಪರಿಹಾರ ಕೊಟ್ಟಿಲ್ಲ?
ನೋಡ್ರಿ ಹಿಂಗ ಆಗಿ ಹೋಗೈತೆ, ಯಾಕೆ ಹಿಂಗ್ ಮಾಡ್ತಾರ ಅಂದ್ರೆ ಆಗಲ್ ಬೇಡಮ್ಮ ಅಂತ ಒಂದಿನ ಬಟ್ಟೆ
ಸಮಸ್ಯೆ ಆಗಲ್ಲ, ನಿಮ್ಗೇನ್ ಆಗಲ್ಲ ಅಂತ
ಬಿಚ್ಕೊಂಡ್ ಹೋಗ್ಬಿಟ್ರು.
ಬಟ್ಟೆ ಕಟ್ಟಿದಂಗ್ ಮಾಡಿ ಬಿಚ್ಕೊಂಡು
ನಾವೇನ್ ಮಾಡಕ್ಕಾಗ್ತದೆ ಸರ್? JSW ಅಂತ ದೊಡ್ಡ ಕಂಪನಿ ರೈತರು.
ಆ ಕಂಪ್ನಿಯವರು ನಿಮ್ಮ ಮೇಲೆ ದೌರ್ಜನ್ಯ ಲೆಕ್ಕ. ಈಗ ಯಾರನ್ನ ಅಧಿಕಾರಿಗಳು ಬಂದಿದಾರಮ್ಮ ನಿಮ್ಮ ಪರವಾಗಿ?
ನಮ್ಮ ಪರವಾಗಿ ಯಾರು ಬಂದಿಲ್ಲ ಸರ್. ನಮ್ಮ ಪರವಾಗಿ ನಾವೇ ಕೇಳಿದೀವಿ, ಅವ್ರು ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಅಲ್ಲಿಗೆ ಕೈ ಬಿಟ್ಬಿಡ್ತಾರೆ. ಅವ್ರು ಏನು ಪರಿಹಾರ ಅಂತ ಹೇಳಿದ್ರು.
ನಾವ್ ಇವಾಗ ಮನೆಗೆ ಹೋಗ್ತೀವ,
ಮಾಡ್ತಾರ ಅವರೆಲ್ಲ ಕೆಲಸ.
ನೀವಂದ್ರೆ ಬೆಳಗ್ಗಿನ ಬಂದು ಎಲ್ಲ
ಮಾಡಿದ್ವಿ. 4 ಗಂಟೆಗೆ ಹಂಗ ಹೋಗ್ತೀವಲ್ಲ,
ನಾವು ಸುಮ್ಕೆ ನಮ್ಮ ಮನೆಗೆ ಹೋದಡಿಗೆ ಅವ್ರು ಕೆಲಸ ಮಾಡ್ಬಿಡ್ತಾರ.
ಅಷ್ಟು ಮಾಡ್ಕೊಂಡ್ಬಿಡ್ತಾರೆ.
ಅಲ್ಲಿ ಹೋಗ್ಬಿಟ್ಟು ಲೆಟ್ರ್ ಕೊಟ್ಟು ಅವರಿಂದ ತಹಶೀಲ್ದಾರಿಂದ ಬಂದು ಸ್ಟಾಪ್ ಮಾಡ್ರಿ ಅಂದಾಗ ನಾವು ಸ್ಟಾಪ್ ಮಾಡ್ತೀವಿ. ಅಲ್ಲಿವರೆಗೆ ನಿನ್ನ ರೈತರ ಬೆಳೆ ಹಾಳಾಗೈತಾ, ನಾವು ಪರಿಹಾರ ಕೊಡ್ತೀವಿ ಬಿಡಿ, ಇನ್ನೂ ಸ್ವಲ್ಪ ಹಾಳಾಗಲಿ ಅನ್ನೋ ಮಾತುಗಳನ್ನೆಲ್ಲ ಹೇಳ್ತಿದ್ದಾರೆ. ಯಾರು ಅವರು ಅನಿಲ್ ಅನ್ನೋ ರಿಯಾಜ್ ಅಂತಂದೇಳಿ ಅವರು ಕಾಂಟ್ರಾಕ್ಟರ್ ಇದಾರಂತೆ, ಅವರ ಮ್ಯಾನೇಜರ್ ಅಂತ ಅನಿಲ್ ಅನ್ನೋ ವ್ಯಕ್ತಿ ನನಗೆ ಕಾನ್ಫರೆನ್ಸಿಂಗ್ ಕಾಲಲ್ಲಿ ಹಾಕಿ ಮಾತಾಡಿಸಿದಾಗ ನಾವು JSW company ಕಂಪ್ನಿಯವರು ನಾವು ಎಂಪ್ಲಾಯೀಸ್ಗಳು ಮಾತಾಡೋದು, ನಿಮ್ದು ಏನಿದ್ರು ನಾವು ಈಗ ಕೆಲಸ ಮಾಡೋಕ್ಕೆ ಬಿಡಿ, ನಾವು ಬಂದು ಪರಿಹಾರ ಕೊಡ್ತೀವಿ, ಇಲ್ಲಾಂದ್ರೆ ನೀವು ನಮಗೆ ಕೆಲಸ ಮಾಡೋಕ್ಕೆ ತೊಂದರೆ ಮಾಡಿದ್ರೆ ನಾವು ನಿಮ್ಗೆ ಪರಿಹಾರ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದು ನಮಗೆ ಎದುರಿಸ್ತಾ ಇದ್ದಾರೆ.
ಇವರಿಗೆ ಎದುರಿಸ್ತಾರೆ,
ನಾವು ಹೇಳ್ತಾ ಇದೀವಿ
ಹೆಂಗನ ಇವ್ರು ಲಾಸ್ ಆಗ್ಲಿ,
ಲಾಸ್ ಆಗ್ಲಿ, ನಿಮಗೆ ಪರಿಹಾರ ತಾನೇ, ನನಗೆ ಕೆಲಸ ಮಾಡಕ್ ಬಿಡು, ನಾನು ಲಾಸ್ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನ. ಅಂದ್ರೆ ರೈತರು ಲಾಸ್ ಆಗಿ ಸತ್ರು ಚಿಂತಿಲ್ಲ, ಕಂಪ್ನಿ ಮಾತ್ರ ಲಾಸ್ ಆಗಬಾರ್ದು ಅಂತ ಇಂಟೆನ್ಷನಲ್ಲಿ ಆತ ನಮಗೆ ಹೇಳ್ತಾ ಇದ್ದಾನೆ. ನಾವು ಕಂಪ್ನಿಯವರು ನಿನಗೆ ಪರಿಹಾರ ಕೊಡ್ಬೇಕಪ್ಪ ಅಂದರೆ ನೀನು ನನಗೆ ಕೆಲಸ ಮಾಡೋಕ್ಕೆ ಬಿಡಿಸು, ನಿಮಗೆ ಲಾಸ್ ಆಗಿದೆಲ್ಲ ನಾನು ಬಂದು ಕೊಡ್ತೀನಿ, ನಾನು ವೆಕೇಷನಲ್ಲಿ ಹೋಗಿದ್ದೀನಿ, ಹಾಲಿಡೇಸ್ ಇದೆ ನ್ಯೂ ಇಯರ್ದು, ಅಲ್ಲಿ ಹೋಗಿದ್ದೀನಿ, ನಾನು ಬರೋವರೆಗೆ ಕೆಲಸ ಮಾಡೋದು ಬಿಡಬೇಡ, ಮಾಡಿಸು ಅಂದ್ರೆ ನಾವು ಹೇಳಿದ್ವಿ, ನೀವು ಕೆಲಸ ಮಾಡೋದ್ರಿಂದ ಧೂಳು ಬಂದು ಇನ್ನು ಮತ್ತಷ್ಟಿಂದ ಬೆಳೆ ಹಾಳಾಗ್ತಿದೆ, ನೀನು ನಮಗೆ ಅದೇನು ಪರಿಹಾರ ಕೊಡ್ತೀಯ, ಪರಿಹಾರ ಕೊಟ್ಟು ನೀನು ಕೆಲಸ ಮಾಡ್ಕ, ನಾವು ಕೆಲಸ ಮಾಡೋಕ್ಕೆ ನೀನು ಬಿಸ್ನೆಸ್ ಮಾಡೋಕ್ಕೆ ನಾವು ತೊಂದರೆ ಕೊಡ್ತಲ್ಲ, ಆದರೆ ರೈತರ ಮೇಲೆ ರೈತರನ್ನ ಹಾಳು ಮಾಡಿ ಅವ್ರನ್ನ ವಿಷ ಕುಡಿಯೋ ಮಟ್ಟಕ್ಕೆ ತಗೊಂಬಂದು ನೀನು ಒಂದು ಕಂಪ್ನಿಯ ಸ್ಥಾಪನೆ ಮಾಡೋದಾದರೆ ನಮ್ಮ ವಿರೋಧ ಇದೆ. ಇದಕ್ಕೆ ಸರ್ಕಾರ ಆಗಿರ್ಬೋದು ಅಥವಾ ನಮ್ಮ ಶಾಸಕರು ಸಹ ಇದಕ್ಕೆ ಬೆಂಬಲ ಕೊಡಬೇಕಂತ ನಮ್ಗೆ ಇದೆ. ಮತ್ತು ಅವ್ರು ನಮಗೆ ಈ ಒಂದು ವಿಚಾರ ಕೊಡಲೇಬೇಕು.
ರೈತರ ಪರವಾಗಿ ಬೆಂಬಲ
ಅವರು ನಮಗೆ ಅವ್ರ ಮೇಲೆ ವಿಶ್ವಾಸ ಇದೆ, ಅವ್ರ ಮೇಲೆ ನಮ್ಗೆ ನಂಬಿಕೆ ಇದೆ. ಯಾಕಂದರೆ ನಮ್ಮ ಶಾಸಕರು ತುಂಬ ಒಳ್ಳೆಯವರಿದ್ದಾರೆ, ಹಾಗಾಗಿ ಆ ವಿಶ್ವಾಸದಿಂದ ನಾವು ಹೇಳ್ತಾ ಇದೀವಿ.
ಧ್ವನಿ ಎತ್ತಬೇಕು,
ಧ್ವನಿ ಎತ್ತುತ್ತಾರೆ.
ನೀವು ಶಾಸಕರಿಗೆ ತಿಳಿಸಿದ್ದೀರಾ?
ಇನ್ನೂ ತಿಳಿಸಿಲ್ಲ, ತಿಳಿಸಿಲ್ಲ, ತಿಳಿಸಿಲ್ಲ.
ಟೋಟಲಿ 8 ಎಕರೆ ಹೊಲ, 8 ಎಕರೆ ಹೊಲ ಅಂದ್ರೆ ಕನಿಷ್ಠ ಅಂದ್ರೆ ಒಂದು 10 ಲಕ್ಷ ಖರ್ಚು ಮಾಡಿರ್ಬೋದು ಈಗ ಒಂದು ವರ್ಷದಲ್ಲಿದ್ದ.
ಅಂದ್ರೆ
ಬೇರೆ ಬೇರೆ ಅಂದ್ರೆ ಬರೇ ಒಳ್ಳೆ ಬೆಳೆನ ಹಾಕಿರೋದು, ಹಿಂಗ ಮಲ್ಸಿಂಗು, ಲ್ಯಾಟ್ರಲ್ಲು, ಈ ತರ ಟೊಮೆಟೊ, ಈ ತರ ಮತ್ತೆ ಸೌತೆ, ಆಮೇಲೆ ತೊಗರಿ, ಈ ತರ ಹಾಕಿವಿ. ಆದ್ರೆ ಒಳ್ಳೆ ಕೈಗೆ ಬರ್ಲಿಲ್ಲ. ಈ ಸಲ ಒಳ್ಳೆ ಚೆನ್ನಾಗೈತೆ, ಕ್ಲೈಮೇಟ್ ಚೆನ್ನಾಗೈತೆ, ಬೆಳೆ ಒಳ್ಳೆ ಬೆಳೆ ಬರ್ತತೆ, ರೇಟುನು ಐತೆ. ಈ ಕಂಪ್ನಿಯರಿಂದ ನಮಗೆ ತೊಂದರೆ ಆಗ್ತೈತೆ, ಈ ಕಂಪ್ನಿಯರಿಂದ ತೊಂದರೆ ಆಗ್ತೈತೆ. ಆ ಕಂಪ್ನಿಯರು ನಮಗೇನು ಇದು ಲಾಸ್ ಆಗೈತಲ್ಲ, ಈ ಬೆಳೆ ಏನು ನಷ್ಟ ಆಗೈತಲ್ಲ, ಈ ಪರಿಹಾರನ ಆ ಕಂಪ್ನಿಯರು ಕಟ್ಟಿ ಕೊಡ್ಬೇಕಂತ ನಾವು ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀವಿ.
ಅಲ್ಲಿವರೆಗೂ
ಮಾಡಬೇಡ ಅಂತ ಹೇಳ್ತಾ ಇದ್ವಿ, ಆದ್ರೆ ಬಿಡ್ತಾ ಇಲ್ಲ ಅವರು. ನಮ್ಮ ಮೇಲೆ ಎಲ್ಲ ನಮ್ಮ ಇಲ್ಲಿ ಎಲ್ಲ ರೈತರನ್ನ ಎದುರಿಸಿ, ಆಮೇಲೆ ಬೇರೆ ಬೇರೆಯವ್ರನ್ನೆಲ್ಲ ಕರ್ಕೊಂಬಂದು, ಏಯ್ ನಾವು ಮಾಡ್ತೀವಿ, ನಾವು ಕೊಡಿಸ್ತೀವಿ, ಕೊಡ್ತೀವಿ,
ಗೌರ್ಮೆಂಟ್ ಇಂದ ನೀವು ಲೆಟರ್ ಕೊಡ್ರಿ, ಸ್ಟಾಪ್ ಮಾಡಕ್ ಹೇಳ್ರಿ,
ನಮಗೆಲ್ಲ ಇದು ಮಾಡಿ ಮಾಡ್ತಾ ಇದ್ದಾರೆ ಕೆಲಸ.
ಅಲ್ಲಿ ತಹಶೀಲ್ದಾರ್ ಬಂದು ಹೇಳ್ಬೇಕು ನಮಗೆ ಸ್ಟಾಪ್ ಮಾಡ್ರಿ ಅಂತ ಹೇಳಿ. ಆಮೇಲೆ ನೀವು ಲೆಟರ್ ಕೊಟ್ಟು ಬರ್ರಿ, ನಮಗೆ ಕಾನೂನು ಹೇಳಕ್ ಬರ್ತಾ ಇದ್ದಾರೆ. ಅಂದ್ರೆ ರೈತರಿಗೆ ಬಗ್ಗೆ ಕಾನೂನು ಹೇಳಕ್
ನಮ್ಮ ಹೆಸರು ಬಸವರಾಜ ಅಂತ ಹೇಳಿ. ನಮ್ದು ಇಲ್ಲೇ ಸೂಲ್ದಳ್ಳಿ, ಇದೇ ಊರು, ಇದೇ ಕಂದಾಯ ಗ್ರಾಮದ ಊರು. ನಾವು ವಕೀಲರು ಇದ್ದೀವಿ. ನಮ್ಮ ಇವರು ನಮ್ಮ ಸ್ನೇಹಿತರು, ಇವರು ಇವರೇ ಮಗ ಹೊಲದ ಓನ, ಇವರು ಇವ್ರ ಅಪ್ಪಾಜಿ ಹೆಸರಿನಾಗ ಇರೋದು ಪಾಣಿ. ಇವರೇ ಎಲ್ಲ ಇವ್ರ ತಮ್ಮರು, ಇವರೆಲ್ಲ ಮಾಡ್ತಾ ಇದಾರಲ್ಲ ಎಲ್ಲ ರೈತರು.
ಇವೆಲ್ಲ ರೈತರು.
ನಾವು ಕೂಡ ರೈತನೇ. ಯಾಕಂದ್ರೆ ಈ ರೈತನ ಸಮಸ್ಯೆ ಏನಂತ ಹೇಳಿ ಈಗ 2 ದಿನಲಿದ್ದನು ನಾವು ಬಂದು ವಿಚಾರ ಮಾಡ್ತಾ ಇದ್ವಿ ಕಂಪ್ನಿಯವರು, ಆದ್ರೂ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡಬೇಡ ಅಂದ್ರೂ ಕೆಲಸ ಮಾಡ್ತಾ ಇದ್ದಾರೆ.
ನೀವು ಅಲ್ಲಿ ಹೋಗಿ
ಹೋದಾಗ ಧೂಳ ಕುಂತು ಬಿಡದತ್ತೆ,
ಎಲ್ಲ ಕಿಟ್ಟು ಬಂದು ಕುಂದ್ರ ಬಿಡುತ್ತೆ ಅದ್ರ ಮೇಲೆ. ಸುಮ್ಮನೆ ಮನೆಗೆ ತಗೊಂಡು ಹೋಗೋದು, ಎತ್ತುಗಳು ಕೊಡೋದು, ದನಗಳು ಕೊಡೋದು, ಎಲ್ಲ ಎಷ್ಟೋ ಸಲ ನಾವೆಲ್ಲ ಉಪವಾಸ ಹೋಗಿವಿ ಸರ್ ಅದ್ರ ಕಾಲಾಗ.
ಎಷ್ಟೋ ಸಲ ಉಪವಾಸ ಹೋಗಿದೆ.
ಈ ಥರ ನಡೀತೈತಿ ಇಲ್ಲಿ. ಏನೋ ಕೇಳಕ್ ಹೋದ್ರೆ ಏನೋ ಮಾತಾಡ್ತಾರೆ ಅವರು.
ಆಮೇಲೆ ರೈತರು.
ನಿಮ್ಮ ಹೆಸರಣ್ಣ?
ಓಬ್ಳೇಶ್.
ಓಬಳೇಶ್ ಅಂತನಾ? ನಿಮ್ದು ಯಾವ ಊರು?
ಸುಂದರಹಳ್ಳಿ.
ಸೋಲ್ದರಹಳ್ಳಿ.
ಬೆಳೆ ಬರಲ್ಲ ಅಂತಂದು ದನ ಕುರಿ ಬಿಟ್ಬಿಡ್ತೀವಿ.
ಈ ಬೆಳೆಗಳೆಲ್ಲ ಸಮೀಕ್ಷೆ ಮಾಡಿದಾರೆ ಅಥವಾ ನೋಡಿರ್ತಾರೆ ಅಂತೇಳಿ ಅವ್ರಿಗೆ ವಿಷಯ ತಿಳಿಸ್ತೀವಿ. ಅವ್ರು ಯಾವುದೇ ಇದುವರೆಗಾದರೂ ಏನೂ ಒಂದು ಕ್ರಮ ಕೈಗೊಂಡಿಲ್ಲ. ನಿನ್ನೆ ಮಾತ್ರ ವಿಲೇಜ್ ಅಕೌಂಟ್ರು ನಮ್ಮನ್ನು ತಹಸೀಲ್ದಾರೇ ಕಳಿಸಿದ್ದಾರೆ, ನಾನು ವಿಸಿಟ್ ಮಾಡಕ್ಕೆ ಬಂದೀನಿ ಅಂತ ಹೇಳಿದರು. ಇವತ್ತು ನೋಟಿಸ್ ಮಾಡ್ತು ಅಂತ ಹೇಳಿದರು. ಆದರೂ ಇಲ್ಲಿಯವರೆಗೂ ಅವ್ರು ಏನು ಮಾಡಿಲ್ಲ. ಆದರೂ ಕಂಪ್ನಿಯವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಕಂಪ್ನಿ ಮಾಡ್ತಾ ಇದ್ದಾರೆ, ಬೆಳಗ್ಗಿಂದನೂ ಕೆಲಸ ಮಾಡ್ತಾರೆ. ಕೆಲಸ ಸ್ಟಾಪ್ ಮಾಡಿ ಅಂತ ಹೇಳಿ ವಿಲೇಜ್ ಅಕೌಂಟ್ ಹೇಳೋಗಿದೆ.
ಉದ್ದೇಶ ಈಗ ಏನಾಗ
ಬಹಳ ಸೂಕ್ಷ್ಮ ಇದು.
ಬಾರಿ ಸೂಕ್ಷ್ಮ.
ಇದು 40 ದಿವಸದ ಬೆಳೆ ಸರ್. ವಾತಾವರಣ ಒಂದ್ ಸ್ವಲ್ಪ ಚೇಂಜ್ ಆದ್ರೆ ಕೂಡ, ಬದಲಾವಣೆ ಆದ್ರೆ ಕೂಡ
ಇವರು ರಿಕ್ವೆಸ್ಟ್ ಏನು ಕೇಳಿದಾರೆ, ಒಂದೇ ಒಂದು ರಿಕ್ವೆಸ್ಟ್, ಈ ಬೆಳೆ ಆದ್ಮೇಲೆ ನೀವು
ದಿನ 300-400 ರೂಪಾಯಿ
ನೋಡಕ್ಕೆ ಈ ಕಡೆಗೆ.
ನಮ್ಗೆ ಏನೆಲ್ಲ.